ನಾವು ಬೆಳಿಬೇಕು, ಇತರರನ್ನು ಬೆಳೆಸಬೇಕು ಅನ್ನೋ
ನಮಸ್ಕಾರ, ಮುಂಗಾರು ವ್ಲಾಗ್ಸ್ಗೆ ನಿಮ್ಮೆಲ್ಲರಿಗೂ ಮತ್ತೆ ಆತ್ಮೀಯ ಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ಇದು ಮಾರ್ಚ್ 18ನೇ ತಾರೀಕು ನಾವು ಹೋಗಿದ್ವಿ ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಇರುವೈಲಿಗೆ. ಅಲ್ಲಿ ಜಾತ್ರೆ ಇತ್ತು. ಸುಮಾರು 4ರಿಂದ 5 ದಿನದವರೆಗೆ ಜಾತ್ರೆ, ನಾಟಕ, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಹೀಗೆ ಸುಮಾರು ವಿವಿಧ ರೀತಿಯ ಎಂಟರ್ಟೈನ್ಮೆಂಟ್ ಇದೆಲ್ಲ ಅಲ್ಲಿ ಇತ್ತು. ಹಾಗೆ ನಾವು ಹೋಗಿದ್ವಿ 4ನೇ ದಿನ ಅನಿಸುತ್ತೆ, ಹೌದು, ಮಾರ್ಚ್ 18ನೇ ತಾರೀಕಿನಂದು ನಾವು ಹೋಗಿದ್ವಿ. ಇದು ನೋಡಿ, ತೇರು ಅಂತ ಹೇಳ್ತಾರೆ ಇದಕ್ಕೆ. ಇದು ನೋಡೋದೇ ತುಂಬ ವಿಶೇಷ. ಅಂದರೆ ಆ ತೇರು ಎಳೆಯೋದನ್ನು ನೋಡೋಕ್ಕೇನೆ ಸುಮಾರು ಜನ ಇರ್ತಾರೆ ಅಲ್ಲಿ. ಹಾಗಾಗಿ ಈ ಜಾತ್ರೆ ಸಮಯದಲ್ಲೆಲ್ಲ ಅದೆಲ್ಲ ತುಂಬ ವಿಶೇಷವಾದ ಕ್ಷಣಗಳಂತ ಹೇಳ್ಬೋದು. 4ರಿಂದ 5 ದಿನದ ಜಾತ್ರೆ ಏನಿರುತ್ತೆ ಅಲ್ಲಿ ಸುಮಾರು ಜನ ಸೇರ್ತಾರೆ. ಈ ದೇವಸ್ಥಾನದ ಬಗ್ಗೆ ಡೀಟೇಲ್ ಆಗಿ ನಾನೊಂದು ವಿಡಿಯೋ ಮಾಡಿದ್ದೀನಿ. ಅದು ನಾನು ನನ್ನ ಇನ್ನೊಂದು ಚಾನೆಲ್ ಬೊಂಬಾಟ್ ಕರ್ನಾಟಕ ಅಂತ, ಆ ಚಾನೆಲಲ್ಲಿ ನಾನು ಅಪ್ಲೋಡ್ ಮಾಡಿದ್ದೀನಿ. ಈ ದೇವಸ್ಥಾನದ ಬಗ್ಗೆ, ಇಲ್ಲಿಯ ಪರಂಪರೆ ಬಗ್ಗೆ ಅದೆಲ್ಲವನ್ನು ಈ ಊರಿನವರಾಗಿರ್ಬೋದು, ಅರ್ಚಕರಾಗಿರ್ಬೋದು, ಅದನ್ನು ಹೇಳಿರೋದನ್ನು ನಾನು ರೆಕಾರ್ಡ್ ಮಾಡಿ ನನ್ನ ಇನ್ನೊಂದು ಚಾನೆಲ್ ಆಗಿರುವಂಥ, ಇನ್ನೊಮ್ಮೆ ಹೇಳ್ತೇನೆ, ಬೊಂಬಾಟ್ ಕರ್ನಾಟಕ ಅನ್ನುವಂಥ ಚಾನೆಲಲ್ಲಿ ನಾನು ಅಪ್ಲೋಡ್ ಮಾಡಿದ್ದೇನೆ. ನೀವು ಅಲ್ಲಿ ಹೋಗಿ ಈ ದೇವಸ್ಥಾನದ ಬಗ್ಗೆ ಜಾಸ್ತಿ ತಿಳ್ಕೊಳ್ಳೋರು ನಿಮಗೆ ಇಷ್ಟ ಇದ್ದರೆ ನನ್ನ ಇನ್ನೊಂದು ಚಾನೆಲ್ ಆಗಿರುವಂಥ ಬೊಂಬಾಟ್ ಕರ್ನಾಟಕ ಚಾನೆಲ್ಗೆ ಹೋಗಿ ನೀವು ಚೆಕ್ ಮಾಡ್ಬೋದು. ಇವಾಗ ನಾವು ಹೋಗ್ತಾ ಇದ್ವಿ ದೇವಸ್ಥಾನದ ಒಳಗಡೆ. ಇಲ್ಲಿ ನಾವು ಹೋಗುವಾಗ ಪೂಜೆ ನಡೀತಾ ಇತ್ತು. ಹಾಗೆ ಸುಮಾರು ಜನ ಕೂಡ ಇದ್ದರು ನೋಡಿ. ಕೆಲವರು ಪೂಜೆ ಮುಗಿಸಿ ಅಲ್ಲಿ ತೀರ್ಥ ಪ್ರಸಾದ ಎಲ್ಲ ತಗೊಳ್ತಾ ಇದ್ರು. ಹಾಗೆ ಇಲ್ಲಿ ಜನ ಬರ್ತಾನೇ ಇದ್ದರು. ನಾವು ಎಷ್ಟೊತ್ತಿಗೆ ಒಂದು 9, 9:30 ಗಂಟೆ ಆಗಿರ್ಬೋದು ಇದು. ಆದ್ರೂ ತುಂಬ ಜನ ಇದ್ದರು. ಪೂಜೆ ಎಲ್ಲ ಮುಗಿದ ಮೇಲೆ ಎಲ್ಲರೂ ಹೊರಗಡೆ ಜಾತ್ರೆ ಇದೆಲ್ಲ ಇರ್ತದಲ್ಲ ಅಂತ ಹೇಳ್ತಾರೆ, ಆಟಿಕೆ ಸಾಮಾನು ಅದೆಲ್ಲ ಇರುತ್ತಲ್ಲ, ಅಲ್ಲಿಗೆಲ್ಲ ಹೋಗ್ತಾರೆ. ಆಮೇಲೆ ಅನ್ನ ಸಂತರ್ಪಣೆ ಇರುತ್ತೆ, ಅಲ್ಲಿಗೆ ಹೋಗ್ತಾರೆ. ನಾವಿಲ್ಲಿ ತೀರ್ಥ ಪ್ರಸಾದವನ್ನು ತಗೊಳ್ತಾ ಇದ್ದೇವೆ. ಸಭಾ ಕಾರ್ಯಕ್ರಮ ಎಲ್ಲ ಇರುತ್ತಲ್ಲ, ನಾವು ಬರುವಾಗ ಸಭಾ ಕಾರ್ಯಕ್ರಮ ಆಗ್ತಾಯಿತ್ತು ಅಷ್ಟೇ. ಆದರೆ ಅದಾದಮೇಲೆ ಸುಮಾರು ಕಾರ್ಯಕ್ರಮಗಳು, ಮಕ್ಕಳ ಡ್ಯಾನ್ಸ್ ಆಗಿರ್ಬೋದು, ಅಥವಾ ಮಕ್ಕಳಿಗೆ ಸನ್ಮಾನ ಮಾಡುವಂಥದ್ದಾಗಿರ್ಬೋದು, ಅಥವಾ ಭಾಷಣ ಆಗಿರ್ಬೋದು. ಆಮೇಲೆ ಎಲ್ಲ ಆದಮೇಲೆ ಲಾಸ್ಟಿಗೆ ಒಂದು ನಾಟಕ ಇತ್ತು. ನಾವು ಹೋದ ದಿನ ಕುಂಟನ ಕುಟುಂಬ ಅಂತ ಹೇಳಿ ಒಂದು ನಾಟಕ ಇತ್ತು. ನಾವು ಮಾತ್ರ ನಾಟಕಕ್ಕೆ ನಿಂತಿರಲಿಲ್ಲ. ತುಂಬ ಲೇಟ್ ಆಗುತ್ತೆ ಮನೆಗೆ ಬರುವಾಗ, ಒಂದು 2-3 ಗಂಟೆ ಎಲ್ಲ ಆಗ್ಬೋದು ರಾತ್ರಿ. ಅದಕ್ಕೆ ನಾವು ನಿಂತಿಲ್ಲ. ನಾವು ಒಂದು ಸಲ ಜಸ್ಟ್ ಹೋಗಿ ದೇವಸ್ಥಾನದೊಳಗಡೆ ಹೋಗಿ ಊಟ ಮಾಡಿ ಮತ್ತು ವೇದಿಕೆ ಕಾರ್ಯಕ್ರಮ ಎಲ್ಲ ಸ್ವಲ್ಪ ಸ್ವಲ್ಪ ನೋಡಿ ಅಲ್ಲಿ ಜಾತ್ರೆಗೆಲ್ಲ ತಿರುಗಿ ನಾವು ವಾಪಸ್ ಬಂದಿದ್ದು. ಇವರು ಪೀಚ್ ಕಲರ್ ಡ್ರೆಸ್ಸಲ್ಲಿ ಇವರಲ್ಲ, ಒಂದು ನಿಮಿಷ, ಇಲ್ಲಿದ್ದಾರಲ್ಲ ಇವರು, ಇವರು ಪೀಚ್ ಕಲರ್ ಡ್ರೆಸ್ಸಲ್ಲಿ ಅವರು ನಮಗೆ ಕರ್ಕೊಂಡು ಹೋಗಿದ್ದು. ನಾವು ಹೊರಗಡೆ ಇದ್ವಿ ಆಯಿತಾ, ನಮಗೆ ಗೊತ್ತಿರಲಿಲ್ಲ ನಾವು ಒಳಗಡೆ ದೇವಸ್ಥಾನದ ಒಳಗಡೆ ಪೂಜೆ ಆಗುವಾಗ ಹೋಗ್ಬೋದಾ ಇಲ್ವಾ ಅಂತೇಳಿ. ಆದರೆ ಅವರು ಪಾಪ ನಮ್ಮನ್ನು ಕರ್ಕೊಂಡು ಹೋದರು, ದೇವಸ್ಥಾನದ ಒಳಗಡೆ ಕರ್ಕೊಂಡು ಹೋದರು. ಮತ್ತು ಎಲ್ಲ ಫುಲ್ ಇಡೀ ದೇವಸ್ಥಾನ ಕರ್ಕೊಂಡು ಹೋದರು. ಆಮೇಲೆ ಅನ್ನ ಸಂತರ್ಪಣೆ ಕರ್ಕೊಂಡು ಹೋದರು. ನಮ್ಮ ಕೊನೆಯವರೆಗೆ ಅವರು ನಮ್ಮ ಜೊತೆಗೆ ಇದ್ದು ನಮಗೆ ಗೈಡ್ ಮಾಡಿದರು ಪಾಪ. ಅವರಿಗೆ ತುಂಬ thanks. ನಮಗೆ ಯಾರು ಅಂತ ಅವ್ರಿಗೆ ಗೊತ್ತಿಲ್ಲ, ಆದರೆ ನಮಗೆ ತುಂಬ ಹೆಲ್ಪ್ ಮಾಡಿದರು ಅವರು ಅಲ್ಲಿ. ಅಲ್ಲಿ ಸಭಾ ಕಾರ್ಯಕ್ರಮದ ಹತ್ರ ಅಷ್ಟು ಜನರನ್ನು ನೋಡಿದ್ರಿ ನೀವು, ದೇವಸ್ಥಾನದ ಒಳಗಡೆ ಅಷ್ಟು ಜನರನ್ನು ನೋಡಿದ್ವಿ ನೀವು. ಈಗ ಅನ್ನ ಸಂತರ್ಪಣೆ ಜಾಗದಲ್ಲಿ ಎಷ್ಟು ಜನರನ್ನು ನೋಡ್ತೀರಾ ನೋಡಿ. ಇಲ್ಲಿ ದೇವಸ್ಥಾನದ ಪಕ್ಕದಲ್ಲಿ ಕೂಡ ಎಷ್ಟೊಂದು ಜನ ಇದ್ದಾರೆ. ಹಾಗಾದರೆ ನೀವೇ ಯೋಚನೆ ಮಾಡಿ ಎಷ್ಟು ಜನ ಸೇರಿರ್ಬೋದು ಅಂತೇಳಿ. ಇರುವೈಲ್ ಜಾತ್ರೆ ಅಂತ ಹೇಳಿದರೆ ಒಂದು ಸ್ವಲ್ಪ ಗ್ರ್ಯಾಂಡಾಗಿ ಆಗುವಂಥ ಜಾತ್ರೆನೇ ಈಚೆ ಸೈಡಲ್ಲಿ ಅಂತ ಹೇಳ್ಬೋದು. ಸುಮಾರು ಜನ ಬರ್ತಾರೆ. 5 ದಿನ ಕೂಡ ಜಾಮ್ ಪ್ಯಾಕ್ಡ್ ಆಗಿರುತ್ತೆ ಜಾಗ ಫುಲ್. ಹಾಗೆ ಪ್ರತಿ ವರ್ಷ ಈ ಜಾತ್ರೆ ನಡೀತಾ ಇರುತ್ತೆ. ನೀವು ಯಾರಾದರೂ ಈಚೆ ಸೈಡಿಗೆ ಬರುವವರಿದ್ದರೆ ಈ ದೇವಸ್ಥಾನಕ್ಕೆ ಒಂದು ಸಲ ಬಂದು ವಿಸಿಟ್ ಮಾಡಿ ಹೋಗ್ಬೋದು. ಈಚೆಯವರು ಪ್ರತಿ ಸಲ ಈಚೆ ಬಂದರೆ ದೇವಸ್ಥಾನಕ್ಕೆ ಬರದೆ ಹೋಗುವುದಿಲ್ಲ. ಹಾಗಾಗಿ ಈಚೆಯವರು ಹೇಗೂ ಬರ್ತಾರೆ. ನೀವು ಯಾರಾದರೂ ದೂರದವರು ಯಾರಾದರೂ ಇದ್ದರೆ, ಈಚೆ ಸೈಡಿಗೆ ಬರುವವರಿದ್ದರೆ ಒಂದು ಸಲ ಇರುವೈಲ್ ದೇವಸ್ಥಾನಕ್ಕೆ ಬಂದು ಭೇಟಿ ನೀಡಿ ಹೋಗಿ. ಒಳ್ಳೆ ಜಾಗ ಅಂತ ಹೇಳ್ಬೋದು. ಇದರ ಬಗ್ಗೆ ನಾನು ಆಗಲೇ ಹೇಳಿದಾಗೆ ಡಿಟೇಲ್ ಆಗಿ ವಿಡಿಯೋ ನನ್ನ ಇನ್ನೊಂದು ಚಾನಲ್ ಆಗಿರುವಂಥ ಬೊಂಬಾಟ್ ಕರ್ನಾಟಕದಲ್ಲಿ ಹಾಕಿದ್ದೇನೆ. ನೀವು ಒಂದ್ಸಲ ಹೋಗಿ ನೋಡ್ಕೊಂಬರ್ಬೋದು ಅಲ್ಲಿಂದ. ಇವಾಗ ನಾವು ಹೋಗ್ತಾ ಇದ್ದೀವಿ ಊಟಕ್ಕೆ. ಇಲ್ಲಿ ಸುಮಾರು ಜನ ಇದ್ದಾರೆ. ಇದು ಅನ್ನ ಸಂತರ್ಪಣೆ ಮಾಡುವಂಥ ಜಾಗ. ಪ್ರತಿದಿನ ಜಾತ್ರೆಯ ದಿನಗಳಂದು ಇಲ್ಲಿ ಭಕ್ತಾದಿಗಳಿಗೆ, ಸಾರ್ವಜನಿಕರಿಗೆಲ್ಲ ಇಲ್ಲಿ ಊಟದ ವ್ಯವಸ್ಥೆ ಇರುತ್ತೆ. ಆಮೇಲೆ ಇಲ್ಲಿ ಅಷ್ಟೊಂದು ಗೌಜಿ ಗದ್ದಲ ಅಂತ ಹೇಳಿ ಏನೂ ಇರಲಿಲ್ಲ. ಬಂದವರಿಗೆಲ್ಲ ಆರಾಮಾಗಿ ಸಂತೃಪ್ತಿಯಿಂದ ಊಟ ಮಾಡಿ ಹೋಗುವ ಥರ ಒಂದು ವ್ಯವಸ್ಥೆ ಮಾಡಿದರು. ಇಲ್ಲಿ ವ್ಯವಸ್ಥೆ ಏನಿದೆ ಅದು ತುಂಬ ನೀಟಾಗಿ ಮಾಡಿದರು. ನೋಡೋಕ್ಕೆ ಹೋದರೆ ಚೇರ್ಗಳಿದ್ದು, ಆದರೆ ಜನ ಸುಮಾರು ಇರೋದ್ರಿಂದ ಚೇರ್ಗಳು ಕಮ್ಮಿ ಬಿದ್ದವು. ಹಾಗಾಗಿ ಕೆಳಗಡೆ ಕುತ್ಕೊಳ್ಳೋಕ್ಕೆ ಜಾಗ ಇರೋದ್ರಿಂದ ಕೆಲವರು ಕೆಳಗಡೆ ಕುತ್ಕೊಂಡು ಊಟ ಮಾಡ್ತಾ ಇದ್ದಾರೆ. ಆಮೇಲೆ ಬಡಿಸುವ ಕ್ರಮ ಕೂಡ ನೋಡಿ, ಇಲ್ಲಿ ಒಂದು ಲೈನ್ ಇದೆ, ಈಚೆ ಸೈಡಿಂದ ಒಂದು ಲೈನ್ ಇದೆ. ಹಾಗಾಗಿ ಎರಡೆರಡು ಕಡೆ ಬಡಿಸುವಂಥ ಒಂದು ವ್ಯವಸ್ಥೆ ಮಾಡಿದ್ದಾರೆ. ಆಮೇಲೆ ಹೊರಗಡೆ ಕೈ ತೊಳೆಯುವ ಜಾಗದಲ್ಲಿ ಕೂಡ ಅಷ್ಟೇ, ಅಷ್ಟು ನೀಟಾಗಿ ಎಲ್ಲವನ್ನ ವ್ಯವಸ್ಥೆ ಮಾಡಿಟ್ಟಿದ್ರು.
ಎರಡು ಬಗೆಯ ಪಲ್ಯ, ಸಾಂಬಾರು, ಉಪ್ಪಿನಕಾಯಿ, ಅನ್ನ ಮತ್ತು ಪಾಯಸ ಇತ್ತು. ಊಟ ತುಂಬ ಚೆನ್ನಾಗಿತ್ತು. ದೇವಸ್ಥಾನದ ಊಟ ಅಲ್ವಾ, ಹೇಗಿದ್ರೂ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಾವೀಗ ಊಟ ಎಲ್ಲ ತಗೊಂಡು ಇಲ್ಲಿ ಪ್ರಮೀಳವನಿ ಮತ್ತು ಅಮ್ಮ ಸಹ ಇದ್ದಾರೆ. ಅಪ್ಪ ಅಲ್ಲಿ ಊಟ ತಗೋತಾ ಇದ್ದಾರೆ. ಹಾಗಾಗಿ ನಾವಿಲ್ಲಿ ಬಂದು ನಮಗೆ ಸೀಟ್ ಸಿಕ್ಕಿತು, ಚೇರ್. <laughs> ಹಾಗೆ ಇಲ್ಲಿ ಕುತ್ಕೊಂಡು ಊಟ ಮಾಡ್ತಾ ಇದ್ದೀವಿ ನಾವು. ಹಾಗೆ ನಮಗೆ ನಮ್ಮ ಊರಿನವರು ಮತ್ತು ಕೆಲವು ವ್ಯೂವರ್ಸ್ ಎಲ್ಲ ಸಿಕ್ಕಿದ್ರು. ತುಂಬ ಖುಷಿಯಾಯಿತು ನೋಡಿ, ಇವರನ್ನೆಲ್ಲ ಮಾತಾಡಿಸಿ ತುಂಬ ಖುಷಿಯಾಯಿತು. ಹಾಗೆ ಸುಮಾರು ಜನ ಜಾತ್ರೆಯಲ್ಲಿ ಸಿಕ್ಕಿದ್ರು. ಎಲ್ಲರನ್ನ ಭೇಟಿಯಾಗಿ ತುಂಬ ಖುಷಿಯಾಯಿತು.
ಅಂದು ಬಸಪ್ಪ ಮುಜಾಲೆ.
ಇಲ್ಲಿ ಗೋಪಾಲಣ್ಣ ಸಿಕ್ಕಿದ್ರು. ಈಗ ಊಟ ಎಲ್ಲ ಮುಗಿಸಿ ನಾವು ಸಭಾ ಕಾರ್ಯಕ್ರಮ ಏನಾಗುತ್ತೆ ಆ ಜಾಗಕ್ಕೆ ಹೋಗಿ ತಲುಪಿದ್ದೀವಿ ನೋಡಿ. ಆಮೇಲೆ ಇಲ್ಲಿ ಆಟಿಕೆ ಸಾಮಾನು ಮತ್ತು ಬಳೆಗಳು ಇದೆಲ್ಲ ಇದ್ವು. ಹಾಗಾಗಿ ಬಳೆಗಳನ್ನು ನೋಡುವಾಗ ತುಂಬ ಆಸೆ ಆಯಿತು ಆಯಿತಾ. ಸುಮಾರು ಸಮಯ ಆಯಿತು. ಗಾಜಿನ ಬಳೆಗಳಂದರೆ ನನಗೆ ತುಂಬ ಇಷ್ಟ. ನನ್ನ ಅಮ್ಮನಿಗೆ ಕೂಡ ತುಂಬ ಇಷ್ಟ ಗಾಜಿನ ಬಳೆಗಳಂತ ಹೇಳಿದರೆ. ಹಾಗಾಗಿ ಆಸೆ ಆಯಿತು ತುಂಬ ಬಳೆಗಳನ್ನು ನೋಡುವಾಗ. ಕೆಂಪು ಮತ್ತು ಹಸಿರು ಬಳೆಗಳಂದರೆ ನನಗೆ ತುಂಬ ಇಷ್ಟ. ಹಾಗಾಗಿ ಕೆಂಪು ಮತ್ತು ಹಸಿರು ಬಳೆಗಳನ್ನು ನಾನು ಇಟ್ಕೊಂಡೆ. ಆಮೇಲೆ ಪ್ರಮೀಳಾ ಆಂಟಿ ಇಲ್ಲಿ ಲಿಶುಮಾಗಿ ಆಟಿಕೆ ತಗೊಂಡ್ರು. ಮತ್ತು ಅಮ್ಮನಿಗೆ ಸಹ ತುಂಬ ಆಸೆ ಇತ್ತು ಬಳೆ ಹಾಕುವ ಅಂತ ಹೇಳಿ. ಅವರಿಗೆ ಸಹ ತುಂಬ ಚಂದ ಕಾಣ್ತಾ ಇತ್ತು ಬಳೆ. ಹಾಗೆ ನಾವು ಬಳೆ ಎಲ್ಲ ಹಾಕಿದ್ವಿ. ಇಲ್ಲಿ ಲಿಂಗಪ್ಪಣ್ಣ ಸಿಕ್ಕಿದ್ರು, <laughs> ಅವ್ರ ಹತ್ರ ಮಾತಾಡ್ತಾ ಇದ್ದೆ. ಅಮ್ಮ ಎಷ್ಟು ಖುಷಿ ಪಡ್ತಾ ಇದ್ದಾರೆ ನೋಡಿ ಒಂದು ಬಳೆ ಹಾಕಿದ್ದಕ್ಕೆ. ಚಂದ ಕಾಣೋರು ತುಂಬ ಇಷ್ಟ, ತುಂಬ ಇಷ್ಟ ಆದರೆ ಮಾತ್ರ ಅಲ್ಲ ನೋಡಿ ಇಷ್ಟು ಖುಷಿ ಬರೋದು. ನನಗೆ ಸಹ ತುಂಬ ಖುಷಿ ಆಯಿತು ನಾನು ಬಳೆ ಹಾಕಿದ್ದು ನೋಡಿ. ನಾನು ಬಳೆ ಹಾಕಿದ್ದು, ಅಮ್ಮ ಬಳೆ ಹಾಕಿದ್ದು, ಹಾಗೆ ಒಂಥರ ಏನೋ ಒಂಥರ ಖುಷಿಯಪ್ಪ ಬಳೆ ಅಂದರೆ.
ನಾವು ದೇವರ ಮುಂದೆ ಕೈ ಮುಗಿದು ನಿಂತಾಗ, ಶ್ರದ್ಧೆ ಭಕ್ತಿ ಸರಿಯಾಗಿ ಹಾಕಿದಾಗ ಮಾತ್ರ ನಾವು ದೇವರ
ಇಲ್ಲಿ ಒಬ್ಬರು ಅತಿಥಿ ಏನಿದ್ದಾರೆ, ತುಂಬ ಒಳ್ಳೆ ಭಾಷಣ ಕೊಡ್ತಾ ಇದ್ರು ನೋಡಿ, ಕೇಳಿ. ಒಂದು ತುಣುಕನ್ನು ನಾನು ಹಾಕ್ತೇನೆ.
ಒಮ್ಮೆ ದೇವರ ಎಲ್ಲ ಕಡೆ ಇದ್ದಾರೆ ಅನ್ನೋದಕ್ಕೆ ಇನ್ನೊಂದು ಉದಾಹರಣೆ ಅಂತ ಹೇಳಿದ್ರೆ, ಕನಕದಾಸರು ಚಿಕ್ಕವರಿರುವಾಗ ಶಾಲೆಯಲ್ಲಿ ಹೇಳಿದ್ರಂತೆ, ಮಾಸ್ಟರ್ ಒಂದು ಬಾಳೆಹಣ್ಣು ಕೊಟ್ಟು, ಎಲ್ಲರೂ ಹೋಗಿ ಬಾಳೆಹಣ್ಣನ್ನು ತಿನ್ನಿ, ಆದ್ರೆ ಯಾರು ನೋಡಬಾರ್ದು ನೀವು ಇದು ಬಾಳೆಹಣ್ಣನ್ನು ತಿನ್ನುದು ಅಂತ. ಎಲ್ಲ ಮಕ್ಕಳು ಬೇಗ ಬೇಗ ಹೋದ್ರು, ಮೇಜಿನ ಅಡಿಗೆ, ಕುರ್ಚಿ ಅಡಿಗೆ, ಮತ್ತೆ ಬಿಲ್ಡಿಂಗ್ ನ ಗೋಡೆ ಅಡ್ಡಕ್ಕೆಲ್ಲ ಹೋಗಿ ಬೇಗ ಬೇಗ ತಿಂದು ಬಂದ್ರು. ಆದ್ರೆ ಒಂದೇ ಒಂದು ಹುಡುಗ ಆ ಬಾಳೆಹಣ್ಣು ತಿನ್ನದೆ ಹಿಡ್ಕೊಂಡು ಬಂದ ಹಿಂದೆ. ಹಿಂದೆ ಹಿಡ್ಕೊಂಡು ಬಂದಾಗ ಎಲ್ಲರೂ ನೆಗಾಡಿದ್ರು, "ಶ್ರೀ, ನೀವೊಂದು ತಪ್ಪಿಸಿ ತಿನ್ಲಿಕ್ಕೆ ಸಹ ಬರುದಿಲ್ಲ, ಯಾಕೆ ಇವನು ತಿನ್ಲಿಲ್ಲ" ಅಂತ. ಅದಕ್ಕೆ ಅವನು ಹೇಳಿದಂತೆ, ಎಲ್ಲ ಕಡೆ ನೋಡಿದೆ ನಾನು, ಆದ್ರೆ ದೇವರಿಲ್ಲದ ಜಾಗ, ದೇವರ ಕಣ್ಣು ತಪ್ಪಿಸಿ ನನಗೆ ತಿನ್ಲಿಕ್ಕೆ ಆಗ್ಲಿಲ್ಲ, ಹಾಗಾಗಿ ನಾನು ಬಾಳೆಹಣ್ಣು ತಿನ್ಲಿಕ್ಕೆ ಆಗ್ಲಿಲ್ಲ ಅಂತ ಹೇಳಿ ತಂದಂತೆ. ಹಾಗಿರುವಾಗ ನೋಡಿ, ದೇವರು ಎಲ್ಲಾ ಕಡೆ, ನಾವು ನಂಬಿದವರಿಗೆ ದೇವರು ಎಲ್ಲಾ ಕಡೆ ಇದ್ದಾರೆ.
ಹೀಗೆ ಅವರು ತುಂಬ ಒಳ್ಳೆ ಭಾಷಣ ಕೊಡ್ತಾಯಿದ್ರು. ಇನ್ನೂ ಸಹ ಇಡೀ ಭಾಷಣ ಏನಿತ್ತು ಅವ್ರದ್ದು ತುಂಬ ಒಂದು ಅರ್ಥಪೂರ್ಣವಾಗಿತ್ತು ಅವರ ಒಂದು ಭಾಷಣ. ಇಲ್ಲಿ ಅಮ್ಮ ನೋಡಿ, ಎಂಥ ಖುಷಿ ಮಾರ್ರೆ ಅವರಿಗೆ ಒಂದು ಬಳೆ ಹಾಕಿದ್ದು. ಆಮೇಲೆ ನಾವು ವಾಪಸ್ ಬರುವಾಗ ಇಲ್ಲಿ ತಿಂಡಿ ಎಲ್ಲ ಇರುತ್ತೆ ನೋಡಿ, ಸ್ಟಾಲ್ಗಳೆಲ್ಲ, ಅದೆಲ್ಲ ಮಾರ್ತಾಯಿದ್ರು. ಇಲ್ಲಿ ಪೊಟ್ಯಾಟೊ ಟ್ವಿಸ್ಟರ್, ಆಮೇಲೆ ಇದು ಎಂತ ಸ್ವೀಟ್ ಕಾರ್ನ್, ಆಮೇಲೆ ಚರ್ಮುರಿ, ಐಸ್ ಕ್ರೀಮ್ಸ್, ಹೀಗೆ ಸುಮಾರಿತ್ತು. ಮತ್ತು ಒಬ್ಬರು ಮಾರ್ಕೆಟಿಂಗ್ ಮಾಡ್ತಾಯಿದ್ರು ಆಯಿತಾ, ಮಡ್ಕ ಸೋಡದ ಹತ್ರ ಒಬ್ಬರು ಮಾರ್ಕೆಟಿಂಗ್ ಮಾಡ್ತಾಯಿದ್ರು. ಅಂದರೆ ಎಂಥ ಅವರು, ಅವ್ರದ್ದು ಹ್ಯೂಮರ್ ಅಂತ ಹೇಳ್ತಾರೆ, ಅವ್ರದ್ದೊಂದು ಚಾಣಾಕ್ಷತೆ ಅಂತಂತ ಹೇಳ್ತಾರಲ್ಲ, ಅದನ್ನು ಚಾಣಾಕ್ಷತೆಯನ್ನು ಯೂಸ್ ಮಾಡಿ ಜನರನ್ನು ಅಟ್ರ್ಯಾಕ್ಟ್ ಮಾಡುವಂಥ ಒಂದು ರೀತಿ ಏನಿತ್ತು ಅದು ನನಗೆ ತುಂಬ ಇಷ್ಟ ಆಯಿತು. ಹಾಗಾಗಿ ನಾನು ಈ ಅಂಗಡಿಗೆ ಹೋಗಿ ಒಂದು ಮಡ್ಕ ಸೋಡಾ ತಗೊಂಡೆ, ಒಳ್ಳೆದಿತ್ತು.
ಸೋಡಾ ಸರ್ಬತ್, ಲೈಮ್ ಸೋಡಾ, ಮಡ್ಕ ಸೋಡಾ. ಅರೆ, ಮಡ್ಕ ಸೋಡಾ ಬರೆ ಬೆಸರೆ, ಲೈಮ್ ಸೋಡಾ ಬರೆ. ಇನಿ ಮಾತ್ರ ಮೂಲ ಎಲ್ಲ ಇನಿ ಮಡ್ಕ ಸೋಡಾ, ಲೈಮ್ ಸೋಡಾ ಮಾತ್ರ.
ಅವರು ಆಚೆ ಈಚೆ ಎಲ್ಲ ಹೋಗಿ ಜನರನ್ನೆಲ್ಲ ಕರಿತಾ ಇದ್ರಲ್ಲ, ಹಾಗಾಗಿ ನನಗೆ ಅವರ ಫೇಸ್ ತೋರಿಸ್ಲಿಕ್ಕೆ ಆಗಲಿಲ್ಲ ನಿಮಗೆ. ನನಗೆ ತೋರಿಸ್ಬೇಕಂತ ಇತ್ತು, ಆದರೆ ಅವರು ಅವರ ಕೆಲಸದಲ್ಲಿ ಬ್ಯುಸಿ ಇರೋ ಕಾರಣ ನಾನು ಡಿಸ್ಟರ್ಬ್ ಮಾಡಲಿಕ್ಕೆ ಹೋಗಿಲ್ಲ. ಆಮೇಲೆ ವಾಪಸ್ ಬರುವಾಗ ನಮಗೆ ಪ್ರಮೀಳಾ ಆಂಟಿ ಐಸ್ ಕ್ರೀಮ್ ತೆಗೆದುಕೊಟ್ರು. ಹಾಗೆ ಐಸ್ ಕ್ರೀಮ್ ತಿಂದು ನಾವು ಮನೆಗೆ ವಾಪಸ್ಸಾದ್ವಿ. ಮನೆಗೆ ಹೋಗುವಾಗ ಅಪ್ಪ ಕಾರಲ್ಲಿ ಹೋದರು, ನಮಗೆ ನನ್ನ ತಮ್ಮ ಸಿಕ್ಕಿದ, ಹಾಗೆ ಆಟೋದಲ್ಲಿ ಬಂದ್ವಿ.